ಸ್ನೇಹಿತರೆ, ನಿಮಗೆಲ್ಲ ನನ್ನ ಪ್ರೀತಿಯ ನಮಸ್ಕಾರಗಳು. ಕಷ್ಟಪಟ್ಟು ಕೆಲಸ ಮಾಡಿದರೆ ಖಂಡಿತ ಯಶಸ್ಸು ಒಂದಲ್ಲ ಒಂದು ದಿನ ಬರುತ್ತೆ. ತಕ್ಷಣಕ್ಕೆ ಯಾವುದು ಬರೋದಿಲ್ಲ, ಅದರಲ್ಲೂ ನಮಗೆ ತಾಳ್ಮೆ ಇರಬೇಕು. ಯಶಸ್ಸು ಅನ್ನೋದು ತಕ್ಷಣಕ್ಕೆ ನಮಗೆ ಯಾವುದೂ ಸಿಗೋದಿಲ್ಲ. ಕೆಲವೊಮ್ಮೆ ಕೆಲವರಿಗೆ ಬಂದಿರಬಹುದು, ಆದರೆ ಎಲ್ಲರಿಗೂ ಸಾಧ್ಯವಿಲ್ಲ. ಕೆಲವರಿಗೆ ಒಂದು ಸಮಯ, ಮತ್ತೊಬ್ಬರಿಗೆ ಮತ್ತೊಂದು ಸಮಯ, ಹೀಗೆ ಒಬ್ಬೊಬ್ಬರಿಗೆ ಒಂದೊಂದು ಸಮಯದಲ್ಲಿ ಈ ಯಶಸ್ಸು ಅನ್ನೋದು ಸಿಗುತ್ತದೆ. ಆ ಸಮಯದವರೆಗೆ ನಾವು ಮಾಡುವಂಥ ಕೆಲಸದಲ್ಲಿ ತಾಳ್ಮೆಯಿಂದ ಇರಬೇಕು. ಅದಕ್ಕೆ ಕನ್ನಡದಲ್ಲಿ ಒಂದು ಗಾದೆ ಇದೆ, ಈಸಬೇಕು ಇದ್ದು ಜಯಿಸಬೇಕು ಅಂತ. ನಾನು ಯಾಕೆ ಈ ಮಾತು ಹೇಳ್ತಾ ಇದ್ದೀನೆಂದರೆ, ಎಷ್ಟೋ ವಿದ್ಯಾವಂತರು ಎಷ್ಟೊಂದು ವಿದ್ಯಾಭ್ಯಾಸ ಮಾಡಿದರೂ ಕೆಲವರು ವರ್ಷಕ್ಕೆ 2 ಲಕ್ಷದಿಂದ 5 ಲಕ್ಷದವರೆಗೂ ಸಂಪಾದನೆ ಮಾಡಬಹುದು. ತುಂಬ ದುಬಾರಿ ಅಂದರೆ 10 ಲಕ್ಷ ಸಂಪಾದನೆ ಮಾಡಬಹುದು. ಆದರೆ ಸ್ನೇಹಿತರೆ, ನಿಮಗೆ ಗೊತ್ತಾ, ತಮಿಳುನಾಡಿನಲ್ಲಿ ಪಾನಿಪುರಿ ವ್ಯಾಪಾರಿಯೊಬ್ಬ ಬರೋಬ್ಬರಿ ದಿನಕ್ಕೆ 11,000 ರೂಪಾಯಿ ಮತ್ತು ತಿಂಗಳಿಗೆ 3,33,000 ರೂಪಾಯಿ ಸಂಪಾದನೆ ಮಾಡ್ತಾನೆ ಅಂದರೆ ನೀವು ನಂಬ್ತೀರಾ? ಆದರೆ ಕೆಲವರು ಮೂಗಿನ ಮೇಲೆ ಬೆರಳಿಟ್ಕೊಳ್ಳಬಹುದು. ಆದರೆ ಖಂಡಿತ ಇದು ನಿಜ ಸ್ನೇಹಿತರೆ. ಬನ್ನಿ ಸ್ನೇಹಿತರೆ, ಈ ಒಂದು ವ್ಯಕ್ತಿಗೆ ಸಂಬಂಧಿಸಿದಂತೆ ಈ ವಿಷಯವನ್ನು ಸಂಪೂರ್ಣವಾಗಿ ಈ ವಿಡಿಯೋದಲ್ಲಿ ನೋಡೋಣ. ಸ್ನೇಹಿತರೆ, ಪಾನಿಪುರಿ ಅಂದರೆ ಯಾರಿಗಿಷ್ಟ ಇಲ್ಲ ಹೇಳಿ? ಎಲ್ಲರೂ ಸಾಯಂಕಾಲ ಆದರೆ ಸಾಕು ಪಾನಿಪುರಿ ತೆಗೆದುಕೊಂಡು ಅದರ ರುಚಿಯನ್ನು ನೋಡಿ ಈ ಪಾನಿಪುರಿಯನ್ನೇ ಆಹಾರವನ್ನಾಗಿ ತೆಗೆದುಕೊಂಡಿರುವವರು ಎಷ್ಟೋ ಜನ ಕೂಡ ಇರ್ತಾರೆ. ಆದರೆ ಇದೇ ಪಾನಿಪುರಿ ಮಾಡುವ ವ್ಯಕ್ತಿಯೊಬ್ಬ ನಮ್ಮ ನೆರೆಯ ರಾಜ್ಯವಾದ ತಮಿಳುನಾಡಿನಲ್ಲಿ ಬಯ್ಯ ಅನ್ನುವ ವ್ಯಕ್ತಿ ಪಾನಿಪುರಿ ಅಂಗಡಿ ವ್ಯಾಪಾರ ಮಾಡ್ತಾನೆ. ಈಗಾಗಲೇ ಈ ಪಾನಿಪುರಿ ವ್ಯಾಪಾರಿಗೆ GST ನೋಂದಣಿಗಾಗಿ ನೋಟಿಸ್ ಕಳಿಸಿದ್ದು ಸಾಮಾಜಿಕ ಜಾಲತಾಣಗಳಲ್ಲಿ ವೈರಲ್ ಆಗಿದೆ. ಯಾಕೆಂದರೆ ಈತನ ವಾರ್ಷಿಕ ಆದಾಯ 40 ಲಕ್ಷಕ್ಕಿಂತ ಹೆಚ್ಚಾಗಿರುವುದರಿಂದ ಕೇಂದ್ರ ಸರ್ಕಾರ ಈ GST notice ಕಳಿಸಿದೆ. ಸಾಮಾನ್ಯವಾಗಿ ಈ ರಸ್ತೆ ಪಕ್ಕದ ಅಂಗಡಿಗಳಿಗೆ GST ವ್ಯಾಪ್ತಿಗೆ ಬರುವುದಿಲ್ಲ. ಕಾರಣ ಯಾಕೆಂದರೆ ಆ ವ್ಯಾಪಾರಿಗಳ ಆದಾಯ ಮಿತವಾಗಿ ಮತ್ತು ಕಡಿಮೆಯಾಗಿ ಇರುತ್ತೆ. ಬೀದಿ ವ್ಯಾಪಾರ ಮಾಡುತ್ತಿರುವ ವ್ಯಾಪಾರಿಗಳು, ವಿಶೇಷವಾಗಿ ಪಾನಿಪುರಿ ವ್ಯಾಪಾರಿಗಳು, ಸಣ್ಣ ಪುಟ್ಟ ತರಕಾರಿ ಅಂಗಡಿಗಳು, ಆದ್ದರಿಂದ ಇವರೆಲ್ಲ GST ಪಾವತಿಸುವ ಅಗತ್ಯವಿಲ್ಲ. ಆದರೆ ಆನ್ಲೈನ್ ವಹಿವಾಟಿನ ಪ್ರಕಾರ ಸರ್ಕಾರ ನಿರ್ಧರಿಸಿದ್ದಕ್ಕಿಂತ ಹೆಚ್ಚು ವಹಿವಾಟು ನಡೆಸುವ ವ್ಯಾಪಾರಿಗಳಿಗೆ GST ನಿರ್ಧರಿಸಲಾಗುತ್ತದೆ. ಅದರಂತೆ ತಮಿಳುನಾಡಿನ ಪಾನಿಪುರಿ ವ್ಯಕ್ತಿಗೆ ಕೇಂದ್ರ ಸರ್ಕಾರ GST notice ಕಳಿಸಿದೆ. ಈ ವ್ಯಾಪಾರಿಯು 2023-2024ನೇ ಹಣಕಾಸು ವರ್ಷದಲ್ಲಿ 40 ಲಕ್ಷಕ್ಕಿಂತ ಹೆಚ್ಚು ವಹಿವಾಟು ನಡೆಸಿದ್ದಾರೆ. ಆದರೆ ಈತನು ವರ್ಷಕ್ಕೆ 40 ಲಕ್ಷ ಸಂಪಾದನೆ ಮಾಡಿದ್ದಾನೆ ಅಂತ ಸರ್ಕಾರಕ್ಕೆ ಯಾವ ರೀತಿ ಗೊತ್ತಾಯಿತಂದರೆ UPI ಮೂಲಕ. ಯಾಕೆಂದರೆ ಈತನ ಅಂಗಡಿಗೆ ಬರುತ್ತಿದ್ದ ಗ್ರಾಹಕರು UPI ಮೂಲಕ, ಅಂದರೆ ಫೋನ್ಪೇ, ಗೂಗಲ್ ಪೇ ಇದನ್ನು ಬಳಸಿ ಒಂದು ವರ್ಷದಲ್ಲೇ 40 ಲಕ್ಷ ರೂಪಾಯಿಯನ್ನು ಈತನ ಅಕೌಂಟ್ಗೆ ಟ್ರಾನ್ಸ್ಫರ್ ಮಾಡಿದ್ದಾರೆ. ಅಂದರೆ 40 ಲಕ್ಷ ರೂಪಾಯಿ ಒಂದು ವರ್ಷಕ್ಕೆ ಗಳಿಸಿದ್ದಾರೆ. ಈತನ ಆದಾಯವನ್ನು ಒಟ್ಟು ಲೆಕ್ಕ ಹಾಕಿದಾಗ ಆ ವರ್ಷದಲ್ಲಿ 40,11,109 ರೂಪಾಯಿ ಕೇವಲ ಆನ್ಲೈನ್ ಮೂಲಕ ಅವನು ಇಷ್ಟು ಸಂಪಾದನೆ ಮಾಡಿದ್ದಾನೆ. ಇನ್ನು ನಗದು ರೂಪದಲ್ಲಿ ಎಷ್ಟು ತೆಗೆದುಕೊಂಡಿದ್ದಾನೆ ಎಂಬುದು ಅದು ನಿಮ್ಮ ಕಲ್ಪನೆಗೆ ಬಿಡುತ್ತೇವೆ. ಇದನ್ನು ಮನಗಂಡ ಕೇಂದ್ರ ಸರ್ಕಾರ ಅವರಿಗೆ GST notice ಕಳಿಸಿದೆ. ಪಾನಿಪುರಿ ವ್ಯಾಪಾರದ ವಾರ್ಷಿಕ ಆದಾಯವು 40 ಲಕ್ಷಕ್ಕಿಂತ ಹೆಚ್ಚಿರುವುದರಿಂದ ಆ ವ್ಯವಹಾರಗಳ ಮೇಲೆ GST ತೆರಿಗೆ ಪಾವತಿಸಬೇಕಾಗುತ್ತದೆ. ಕಳೆದ ಡಿಸೆಂಬರ್ 17ರಂದು ಅವರಿಗೆ ಈ ನೋಟಿಸ್ ಕಳಿಸಲಾಗಿತ್ತು. ಸಂಬಂಧಪಟ್ಟ ಪಾನಿಪುರಿ ಮಾರಾಟಗಾರರು ಖುದ್ದು ಹಾಜರಾಗಿ ಸೂಕ್ತ ದಾಖಲೆಗಳನ್ನು ಸಲ್ಲಿಸುವಂತೆ ಅಧಿಕಾರಿಗಳು ಸೂಚಿಸಿದ್ದಾರೆ. 2021ರಿಂದ 2024ರವರೆಗೆ ವಹಿವಾಟು ಖಾತೆ ದಾಖಲೆಗಳನ್ನು ಸಲ್ಲಿಸಲು ಎಲ್ಲ ಪಾನಿಪುರಿ ಅಂಗಡಿಗಳಿಗೆ ಆದೇಶಿಸಲಾಗಿದೆ. GST ನಿಯಮಗಳ ಪ್ರಕಾರ 20 ಲಕ್ಷಕ್ಕಿಂತ ಹೆಚ್ಚು ಆದಾಯ ಹೊಂದಿರುವವರು ಅವರು ನೋಂದಾಯಿಸಿಕೊಳ್ಳಬೇಕು. ಹಾಗಾಗಿ ನೀವು ಕೂಡ ಒಂದು ವೇಳೆ ಪ್ರತಿ ವರ್ಷ ಈ 20 ಲಕ್ಷಕ್ಕಿಂತ ಹೆಚ್ಚು ಸಂಪಾದನೆ ಮಾಡುವವರಾಗಿದ್ದರೆ ನೀವು GSTಗೆ ನೋಂದಣಿ ಮಾಡಿಕೊಳ್ಳಬೇಕು ಎಂದು ಆ ವ್ಯಾಪಾರಿಗೆ ತಿಳಿಸಿದ್ದಾರೆ. ಹಾಗೆ ಮಾಡಲು ಒಂದು ವೇಳೆ ವಿಫಲವಾದರೆ GST ಕಾಯ್ದೆ ಪ್ರಕಾರ GST ಕಾಯ್ದೆ 2017ರ ಸೆಕ್ಷನ್ 23ರ ವಿಭಾಗ 2ರ ಅಡಿಯಲ್ಲಿ ನಿಮಗೆ ದಂಡವನ್ನು ವಿಧಿಸಲಾಗುತ್ತದೆ ಎಂದು ಆ ನೋಟಿಸ್ ತಿಳಿಸಿದೆ. ಇದನ್ನು ಮೀರಿ ನಂತರವೂ ನೀವು GST ನೋಂದಣಿ ಮಾಡಿಕೊಳ್ಳದಿದ್ದರೆ ನಿಮಗೆ 10,000 ರೂಪಾಯಿ ದಂಡ ಪಾವತಿಸಬೇಕು ಎಂದು ಆ ನೋಟಿಸ್ನಲ್ಲಿ ತಿಳಿಸಲಾಗಿದೆ. ಸದ್ಯ ಈ ಒಂದು ಸಾಮಾಜಿಕ ಜಾಲತಾಣಗಳಲ್ಲಿ ಈ ಒಂದು ನೋಟಿಸ್ ಭಾರಿ ವೈರಲ್ ಆಗುತ್ತಿದೆ. ಸ್ನೇಹಿತರ, ಆ ವ್ಯಕ್ತಿ ವರ್ಷಕ್ಕೆ 40 ಲಕ್ಷ ಸಂಪಾದನೆ ಮಾಡ್ತಾನೆ ಅಂದರೆ ತಿಂಗಳಿಗೆ 3,33,000 ರೂಪಾಯಿ ಆಗುತ್ತೆ. ಅಂದರೆ ಸರಾಸರಿ ದಿನಕ್ಕೆ 11,000 ರೂಪಾಯಿ ಆಗುತ್ತೆ. ಆದರೆ ಇಷ್ಟೊಂದು ಆತನು ಸಂಪಾದನೆ ಮಾಡಬೇಕೆಂದರೆ ಸುಲಭದ ಮಾತವಲ್ಲ. ಯಾಕೆಂದರೆ ಆತನು ಇನ್ನು ಎಷ್ಟು ಟೇಸ್ಟಾಗಿ ಕೊಟ್ಟರೆ ಅಷ್ಟು ಗ್ರಾಹಕರನ್ನು ಆತನು ಸಂಪಾದನೆ ಮಾಡಿರ್ತಾನೆ. ಯಾಕೆಂದರೆ ಯಾವುದೇ ಕೆಲಸವನ್ನು ಮಾಡುವಾಗ ನಾವು ಅದರಲ್ಲಿ ಕಷ್ಟಪಟ್ಟು ಕೆಲಸ ಮಾಡಿದರೆ ಮಾತ್ರ ಅದರ ಫಲವನ್ನು ಅನುಭವಿಸಬಹುದು. ಕಷ್ಟಪಟ್ಟು ದುಡಿಯುವುದು ಯಶಸ್ಸಿನ ಮೂಲಭೂತ ಅಂಶವಾಗಿದೆ.
ನಾವು ಯಾವುದೇ ಗುರಿಯನ್ನು ಸಾಧಿಸಲು ಬಯಸಿದರೆ ಅದಕ್ಕೆ ತಕ್ಕಂತೆ ಕಷ್ಟಪಟ್ಟು ಕೆಲಸ ಮಾಡಬೇಕು. ಕಷ್ಟಪಟ್ಟು ಕೆಲಸ ಮಾಡದೆ ಗುರಿ ಸಾಧಿಸುವುದು ಅಸಾಧ್ಯ. ಕಷ್ಟಪಟ್ಟು ಕೆಲಸ ಮಾಡುವುದರಿಂದ ನಮ್ಮಲ್ಲಿ ಆತ್ಮವಿಶ್ವಾಸ ಹೆಚ್ಚಾಗುತ್ತದೆ ಮತ್ತು ನಾವು ಯಾವುದೇ ಕೆಲಸವನ್ನು ಮಾಡಬಹುದು ಎಂಬ ಭಾವನೆ ನಮ್ಮಲ್ಲಿ ಬಲಗೊಳ್ಳುತ್ತದೆ. ಕಷ್ಟಪಟ್ಟು ಕೆಲಸ ಮಾಡುವಾಗ ನಾವು ಅನೇಕ ಅನುಭವಗಳನ್ನು ಪಡೆಯುತ್ತೇವೆ. ಈ ಅನುಭವಗಳು ನಮ್ಮನ್ನು ಬಲಪಡಿಸುತ್ತವೆ ಮತ್ತು ಮುಂದಿನ ಸವಾಲುಗಳನ್ನು ಎದುರಿಸಲು ಕೂಡ ನಮಗೆ ಸಹಾಯ ಮಾಡುತ್ತವೆ. ಮತ್ತು ಕಷ್ಟಪಟ್ಟು ಕೆಲಸ ಮಾಡುವುದರಿಂದ ನಮಗೆ ಆರ್ಥಿಕ ಲಾಭ ಕೂಡ ಸಿಗುತ್ತದೆ ಮತ್ತು ನಾವು ಒಳ್ಳೆಯ ಜೀವನವನ್ನು ನಡೆಸಲು ಕೂಡ ಸಾಧ್ಯವಾಗುತ್ತದೆ. ಕಷ್ಟಪಟ್ಟು ನಾವು ಕೆಲಸ ಮಾಡುವುದರಿಂದ ಸಮಾಜ ನಮ್ಮನ್ನು ಗೌರವಿಸುತ್ತದೆ ಮತ್ತು ನಮ್ಮನ್ನು ಅವರು ಮಾದರಿಯಾಗಿ ತೆಗೆದುಕೊಳ್ಳುತ್ತಾರೆ. ಕಷ್ಟಪಟ್ಟು ಕೆಲಸ ಮಾಡಿ ಯಶಸ್ಸನ್ನು ಸಾಧಿಸಿದಾಗ ನಮಗೆ ಆಂತರಿಕ ಸಂತೋಷ ಕೂಡ ಸಿಗುತ್ತದೆ ಮತ್ತು ನಮ್ಮ ಸಾಮರ್ಥ್ಯಗಳ ಬಗ್ಗೆ ನಮಗೆ ತಿಳಿಯುತ್ತದೆ. ನಾವು ಎಷ್ಟು ಸಮರ್ಥರು ಎಂಬುದನ್ನು ನಾವು ಅರಿತುಕೊಳ್ಳುತ್ತೇವೆ. ಸ್ನೇಹಿತರೆ, ಕಷ್ಟಪಟ್ಟು ಕೆಲಸ ಮಾಡುವುದು ತಪ್ಪಲ್ಲ. ನಾವು ಕಾನೂನಾತ್ಮಕವಾಗಿ ಸರ್ಕಾರಕ್ಕೆ ಕೊಡಬೇಕಾದ ತೆರಿಗೆ ಕಟ್ಟಿದಾಗ ಮಾತ್ರ ನಾವು ಒಂದು ಒಳ್ಳೆಯ ಪ್ರಜೆಯಾಗಿರ್ತೀವಿ. ಯಾಕಂದರೆ ಸರ್ಕಾರ ಹೇಳಿರುವಂಥ ಆದಾಯಕ್ಕಿಂತ ಹೆಚ್ಚು ಆದಾಯ ನಮಗೆ ಬರುತ್ತಿದ್ದರೆ ನಮ್ಮ ಆದಾಯದ ಬಗ್ಗೆ ನೋಂದಣಿ ಮಾಡಿಸಿಕೊಂಡು ನಾವು ವರ್ಷಕ್ಕೊಂದು ಸಲ GST ಕಟ್ಟಬೇಕು. ಹಾಗೆ ಒಂದು ವೇಳೆ ಕಟ್ಟದಿದ್ದರೆ ನಾವು ದಂಡದೊಂದಿಗೆ ಶಿಕ್ಷೆಗೆ ಒಳಗಾಗಬಹುದು. ಆದ್ದರಿಂದ ಸ್ನೇಹಿತರೆ, ಈ ಒಂದು ಪಾನಿಪುರಿಯ ವ್ಯಾಪಾರಿಯ ಒಂದು ಜೀವನವನ್ನು ನಾವು ನೋಡುವಾಗ ಎಷ್ಟೋ ಜನರ ಕೈಯಲ್ಲಿ ಕೆಲಸ ಇಲ್ಲ ಅಂತ ಕುಳಿತುಕೊಂಡಿರುವವರಿಗೆ ಒಂದು ಮಾದರಿಯಾಗಿರಬಹುದು ಎಂದು ಹೇಳುತ್ತಾ ಈ ವಿಡಿಯೋವನ್ನು ಮುಗಿಸ್ತಾ ಇದ್ದೀನಿ. ಸ್ನೇಹಿತರೆ, ಈ ವಿಡಿಯೋದ ಬಗ್ಗೆ ನಿಮ್ಮ ಅನಿಸಿಕೆ ಏನು ಮತ್ತು ನಿಮ್ಮ ಜೀವನಕ್ಕೆ ಏನಾದರೂ ಉಪಯೋಗವಾಯಿತಾ ಎಂಬುದನ್ನು ಕಾಮೆಂಟ್ ಮೂಲಕ ತಿಳಿಸಿ. ಇದುವರೆಗೆ ಈ ವಿಡಿಯೋವನ್ನು ನೋಡಿರುವುದಕ್ಕಾಗಿ ನಿಮಗೆ ಧನ್ಯವಾದಗಳು. ನೀವೇನಾದರೂ ಹೊಸದಾಗಿ ನಮ್ಮ ಚಾನಲ್ನ ನೋಡ್ತಾ ಇದ್ದರೆ ಸ್ನೇಹಿತರೆ, ಕೂಡಲೇ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಂಡು ನೋಡಿ. ಹಾಗೆಯೇ ವಿಡಿಯೋಗೊಂದು ಲೈಕ್ ಕೊಡೋದನ್ನು ಮರಿಬೇಡಿ ಎಂದು ಹೇಳುತ್ತಾ ಮುಂದಿನ ವಿಡಿಯೋದಲ್ಲಿ ಮತ್ತೊಂದು ವಿಷಯದೊಂದಿಗೆ ಮತ್ತೆ ಸಿಗೋಣ ಸ್ನೇಹಿತರೆ. ಅಲ್ಲಿಯವರೆಗೂ ನಮಸ್ಕಾರ.